ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಮನೆಯಲ್ಲಿ ಪೂಜಾ ಕೋಣೆ ಅಥವಾ ದೇವರ ಮನೆ ಎಲ್ಲಿರಬೇಕು ಅನ್ನುವುದನ್ನು ನೋಡೋಣ. ಯಾವ ಸ್ಥಾನದಲ್ಲಿ ನಾವು ದೇವರ ಕೋಣೆಯನ್ನು ಮಾಡಿದರೆ ಉತ್ತಮ ಅನ್ನುವುದನ್ನು ಈಗ ನೋಡೋಣ. ಈಗ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ ಹಾಗೆ ನಿಮ್ಮ ಮನೆಯ ಒಂದು ಅಳತೆ ಯಾವುದೇ ಆಗಿರಲಿ, ಅದನ್ನು ನೀವು ಪ್ರತಿ ದಿಕ್ಕಿನಲ್ಲಿ 9 ಭಾಗಗಳಾಗಿ ಹೀಗೆ ವಿಂಗಡಿಸ್ಕೋಬೇಕು. ಆವಾಗ ನಮಗೆ 2 ಭಾಗಗಳು ಈ ಮೂಲೆ ದಿಕ್ಕಿಗೆ ಸಿಗ್ತವೆ, ನಡುವಿನ 5 ಭಾಗಗಳು ಮುಖ್ಯ ದಿಕ್ಕುಗಳಿಗೆ ಸಿಗ್ತವೆ. ಈಗ ಇಲ್ಲಿ ನೋಡಿ, ಉತ್ತರ, ಈ 5 ಭಾಗಗಳನ್ನು ನಾವು ಉತ್ತರ ಅಂತ ಕನ್ಸಿಡರ್ ಮಾಡಬೇಕು, ಪರಿಗಣನೆಗೆ ತೆಗೆದುಕೊಳ್ಬೇಕು. ಈ ಕೊನೆಯ 2 ಭಾಗಗಳನ್ನು ಇಲ್ಲಿ ನೋಡಿ, ಈಶಾನ್ಯ ಮತ್ತು ವಾಯವ್ಯ, ಈ ಮೂಲೆ ದಿಕ್ಕುಗಳಾಗಿ ನಾವು ಕನ್ಸಿಡರ್ ಮಾಡಬೇಕು. ಹೀಗೆ ನಾವು ತೆಗೆದುಕೊಂಡಾಗ ಒಟ್ಟಿನಲ್ಲಿ ಯಾವುದೇ ದಿಕ್ಕಾಗಲಿ ಅದನ್ನು ನೀವು 9 ಭಾಗಗಳಾಗಿ ತೆಗೆದುಕೊಂಡಾಗ 5 ಭಾಗಗಳು ಮುಖ್ಯ ದಿಕ್ಕಿಗೆ ಹೋಗ್ತವೆ, ಎರಡು ಭಾಗಗಳು ಉಪದಿಕ್ಕಿನಲ್ಲಿ ವಿಂಗಡಣೆ ಆಗ್ತವೆ. ಆಗ ನಿಮಗೆ ಯಾವುದೇ ಒಂದು ಕನ್ಫ್ಯೂಷನ್ ಇರೋದಿಲ್ಲ, ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಈಗ ದೇವರ ಮನೆಯನ್ನು ಯಾವ ದಿಕ್ಕಿನಲ್ಲಿ ಮಾಡಬೇಕು, ದೇವರ ಮನೆ ಯಾವ ಸ್ಥಳದಲ್ಲಿ ನಿರ್ಮಿಸಬೇಕು ಅನ್ನೋದನ್ನು ನಾವು ನೋಡೋಣ. ಈಗ ಮೊದಲನೇ ಪ್ರಾಶಸ್ತ್ಯ ಎಲ್ಲಿ ಅಂತಂದರೆ ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಅಂತ ಅನ್ಕೊಂತೀನಿ. ಇಲ್ಲಿ 1 ಅಂತ ಹಾಕಿದೆ ನೋಡಿ, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ. ಇಲ್ಲಿ ನೋಡಿ, ಪೂರ್ವ ಈಶಾನ್ಯದಲ್ಲಿ ಇಲ್ಲಿ ದೇವರ ಮನೆಯನ್ನು ನಿರ್ಮಿಸುವುದು ಅತ್ಯಂತ ಸೂಕ್ತ. ಇದು ಪೂರ್ವ ಈಶಾನ್ಯ. ಇನ್ನು ಈ ಒಂದನೆಯದನ್ನು ನಾವು ಇಲ್ಲಿ ನಮಗೆ ಆಗಲಿಲ್ಲ ಅಂದರೆ ಇಲ್ಲಿ ಉತ್ತರ ಈಶಾನ್ಯ ನೋಡಿ, ಮನೆ ತುಂಬ ದೊಡ್ಡದಿದ್ದರೆ ಹೀಗೆ ಒಂದು ಪರಿಗಣನೆಗೆ ತೆಗೆದುಕೊಳ್ತೀವಿ. ಇನ್ನು ಚಿಕ್ಕ ಮನೆಯಲ್ಲಿ ಈಶಾನ್ಯ ಮೂಲೆ ಅಂತ ನಾವು ಪರಿಗಣಿಸ್ಬೋದು. ಇಲ್ಲಿ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಅಂತೆಲ್ಲ ನಮಗೆ ಅಷ್ಟೊಂದಾಗಿ ಕಂಡು ಬರೋದಿಲ್ಲ. ಈಶಾನ್ಯ ಮೂಲೆಯಲ್ಲಿ ಒಂದು ದೇವರ ಮನೆಯನ್ನು ಮಾಡಬೇಕು. ಈಶಾನ್ಯ ಮೂಲೆ ಅಂತಂದರೆ ಈಶ್ವರನ ವಾಸಸ್ಥಾನ ಅಂತ. ಇಲ್ಲಿ ಮೊದಲನೇ ಪ್ರಾಶಸ್ತ್ಯ ನಾವು ಕೊಡಬೇಕಾಗ್ತದೆ. ಇನ್ನು ಎರಡನೇ ಪ್ರಾಶಸ್ತ್ಯ ಎಲ್ಲಿ? ನಮಗೆ ಇಲ್ಲಿ ಯಾವುದೋ ಕಾರಣದಿಂದ ಇಲ್ಲಿ ಈಶಾನ್ಯದಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತಂದರೆ ಎಲ್ಲಿ ಮಾಡೋದು? ಎರಡನೆಯದು ಇಲ್ಲಿ ಪೂರ್ವ ದಿಕ್ಕಿನಲ್ಲಿ ನೀವು ಮಾಡ್ಬೋದು. ಎರಡನೇದು ಇಲ್ಲಿ ಪೂರ್ವ ದಿಕ್ಕಿನಲ್ಲಿ ಕೂಡ ನೀವು ದೇವರ ಮನೆಯನ್ನು ಮಾಡ್ಬೋದು. ಈಗ ನೀವು ದೇವರ ಮನೆಯನ್ನು ಮಾಡಬೇಕಾದ್ರೆ ಗಮನಿಸಬೇಕಾದ ಅಂಶ ಅಂದರೆ ಅಲ್ಲಿ ಆ ದೇವರ ಮನೆಯ ಗೋಡೆಯ ಪಕ್ಕದಲ್ಲಿ ನಿಮಗೆ ಟಾಯ್ಲೆಟ್, ಬಾತ್ರೂಮ್ ಇತ್ಯಾದಿಗಳ ಗೋಡೆಗಳು ಬರಬಾರ್ದು. ಮತ್ತು ಕೆಳಗಡೆ ಕೆಲವೊಂದು ಸೆಪ್ಟಿಕ್ ಟ್ಯಾಂಕ್ ಅದು ಮಾಡಿದರೂ ಕೂಡ ಆ ಗೋಡೆ ಈ ಗೋಡೆಗೆ ಒಂದೇ ಗೋಡೆ ಆಗಿರಬಾರ್ದು, ಸಪ್ರೇಟ್ ಗೋಡೆಯನ್ನು ನಿರ್ಮಿಸಿ ನೀವು ಮಾಡಬೇಕಾಗ್ತದೆ. ಕೆಳಗಡೆ ನೀವು ಸೆಪ್ಟಿಕ್ ಟ್ಯಾಂಕ್ ಇತ್ಯಾದಿ ಮಾಡಿದರೂ ಕೂಡ ಬೇರೆ ಗೋಡೆಯನ್ನು ಕಟ್ಟಿ ಮಾಡಬೇಕಾಗ್ತದೆ. ಆದಷ್ಟು ಟಾಯ್ಲೆಟ್ ಮತ್ತು ಬಾತ್ರೂಮ್ಗಳನ್ನು ಅವಾಯ್ಡ್ ಮಾಡಬೇಕು. ಇದು ಮೊದಲನೇ ಪ್ರಾಶಸ್ತ್ಯ, ಈಶಾನ್ಯ ಮೂಲೆ. ಅದು ಬಿಟ್ಟರೆ ಇಲ್ಲಿ ಪೂರ್ವದಲ್ಲಿ ಮಾಡಬೇಕು. ಇಲ್ಲಿ ನೀವು ಉಚ್ಚ ಮತ್ತು ನೀಚ ಅಂತ ಇದೆ, ನಿಮ್ಗೆ ಕಾಣ್ತಾ ಇದೆ ಅಂತ ಅಂತೀನಿ. ಇದು ಉಚ್ಚ ಭಾಗ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಇದು ನೀಚ ಭಾಗ ಅಂತ. ಇಲ್ಲಿ ಮೂರನೇ ಪ್ರಾಶಸ್ತ್ಯ ಅಂತಂದರೆ ಇಲ್ಲಿ ಆಗ್ನೇಯ ಮೂಲೆಗೆ ತಾಕದಂತೆ ಇಲ್ಲಿ ನೀವು ದೇವರ ಮನೆಯನ್ನು ಮಾಡ್ಬೋದು. ಇದು ಮೂರನೇ ಪ್ರಾಶಸ್ತ್ಯ. ಇಲ್ಲಿ ನೀವು ಮಾಡಿದರೂ ನಿಮಗೆಲ್ಲ ಗೊತ್ತಿದೆ, ಇಲ್ಲಿ ಆಗ್ನೇಯದಲ್ಲಿ ಅಡುಗೆ ಮನೆ ಬರ್ತದೆ. ಆಗ್ನೇಯದಲ್ಲಿ ಅಡುಗೆ ಮನೆ ಬರ್ತದೆ. ಇಲ್ಲಿ ನೀವು ಒಂದು ಪಾರ್ಟಿಷನ್ ಅನ್ನು ಮಾಡಬೇಕು, ಒಂದು ಗೋಡೆಯನ್ನು ಕಟ್ಟಿ ಈ ಕಡೆ ನೀವು ದೇವರ ಕೋಲೆಯನ್ನು ಮಾಡಿದರೆ ಅದರ ಬಾಗಿಲು ಇಲ್ಲಿ ಪೂರ್ವಕ್ಕೆ ಪೂರ್ವಾಭಿಮುಖವಾಗಿ ತೆರೆದರೆ ಉತ್ತಮ. ಅಥವಾ ನೀವು ಅಷ್ಟೊಂದು ದೊಡ್ಡ ಮನೆ ಇಲ್ಲ, ಸಣ್ಣ ಮನೆ ಇದೆ ಅಂತಂದರೆ ಒಂದು ಸಣ್ಣ ಗೂಡನ್ನು ಕಟ್ಟಿದ್ರೂ ಬರ್ತದೆ. ಇಲ್ಲಿ ಗೋಡೆಯಲ್ಲಿ ಗೂಡನ್ನು ಮಾಡಿ ಅದಕ್ಕೆ ಇಲ್ಲಿ ನಡುವೆ ಒಂದು ಗೋಡೆಯನ್ನು, ಅಂದರೆ ನೇರವಾಗಿ ಅಡುಗೆ ಮನೆಯಲ್ಲಿ ತೆಗೆಯಬಾರದು. ಈ ಕಡೆ ಪೂರ್ವಕ್ಕೆ ಕಾಣುವ ಹಾಗೆ ಇಲ್ಲೊಂದು ಸಣ್ಣ ಪಾರ್ಟಿಷನ್ ಮಾಡಿ ಒಂದು ಸಣ್ಣ ಗೋಡೆಯನ್ನು ಕಟ್ಟಿ ಅದನ್ನು ಅಲ್ಲಿ ಗೂಡನ್ನು ಮಾಡಿದರೂ ನಡೀತದೆ. ಅಲ್ಲಿ ಒಂದು ನೀವು ಜಗಲಿಯನ್ನು ಮಾಡಿ ದೇವರನ್ನು ಪೂಜಿಸಿದ್ರು ಕೂಡ ನಡೀತದೆ ಸಣ್ಣ ಮನೆಗಳಲ್ಲಿ. ಆದಷ್ಟು ಈ ಅಡುಗೆ ಮನೆ ಮತ್ತು ದೇವರ ಮನೆ ನಡುವೆ ಇಲ್ಲಿ ಪಾರ್ಟಿಷನ್ ಬರಬೇಕು. ಈಗ ಮೊದಲನೇ ಪ್ರಾಶಸ್ತ್ಯ ಈಶಾನ್ಯ ಮೂಲೆಗೆ, ಎರಡನೇದ್ದು ಪೂರ್ವದಲ್ಲಿ ಈ ಭಾಗದಲ್ಲಿ, ಈ ಉಚ್ಚ ಭಾಗದಲ್ಲಿ, ಮೂರನೇದ್ದು ಇಲ್ಲಿ. ಇದು ಮೂರು ಭಾಗಗಳು ದೇವರ ಮನೆಯನ್ನು ನಿರ್ಮಿಸಲಿಕ್ಕೆ ಈ ಮೂರು ಭಾಗಗಳು. ಇವನ್ನು ಬಿಟ್ಟರೆ ಮತ್ತೆ ಎಲ್ಲಿ ನಾವು ನಿರ್ಮಿಸಬಹುದು ಅಂತಂದರೆ ಇಲ್ಲಿ ನಾಲ್ಕನೆಯದು ಈ 15 ಅಕ್ಷರ ಇದೆಯಲ್ಲ, ಈ ಉತ್ತರದಲ್ಲಿ ಕೂಡ ನೀವು ನೋಡ್ಬೋದು. ಇಲ್ಲಿ ಉಚ್ಚ ಅಂತ ಇದೆ, ಇಲ್ಲಿ ನೀಚ ಅಂತಿದೆ. ಅಂದರೆ ಉತ್ತರದಲ್ಲಿ ಉತ್ತರ ಈಶಾನ್ಯ ಭಾಗದಲ್ಲಿ, ಉತ್ತರ ಈಶಾನ್ಯ, ಇಲ್ಲಿ ಈ ಕಡೆ ವಾಯವ್ಯದಲ್ಲಿ ನೀವು ಇಲ್ಲಿ ನಿರ್ಮಿಸಬಾರ್ದು. ಇಲ್ಲಿ ಉತ್ತರ ಈಶಾನ್ಯದಲ್ಲಿ ನಿರ್ಮಿಸಬಹುದು. 15 ಮತ್ತು 16 ಈ ಅಂಕಿಗಳು ಕಾಣ್ತವೆ ನಿಮಗೆ. ಇಲ್ಲಿ ದೇವರ ಮನೆಯನ್ನು ನಿರ್ಮಿಸಬಹುದು. ಈಗಾಗಲೇ ಹೇಳಿದ್ರೆ ಇಲ್ಲಿ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಇಲ್ಲಿ ಕೂಡ ನೀವು ನಿರ್ಮಿಸಬಹುದು. ಒಟ್ಟಿನಲ್ಲಿ ಎಲ್ಲೆಲ್ಲಿ ನೀವು ದೇವರ ಮನೆಯನ್ನು ನಿರ್ಮಿಸಬಹುದು ಅಂದರೆ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಉತ್ತರದ ಈಶಾನ್ಯ ಕಡೆಗಿನ ಭಾಗ ಮತ್ತು ಪೂರ್ವ, ಇಲ್ಲಿ ಪೂರ್ವದ ಪಕ್ಕದಲ್ಲಿ ಆಗ್ನೇಯ ಭಾಗಕ್ಕೆ ತಟ್ಟದಂತೆ ನೀವು ದೇವರ ಮನೆಯನ್ನು ನಿರ್ಮಿಸಬೇಕು. ಇದು ದೇವರ ಮನೆ ಎಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ನಿಮಗೆ ಕ್ಲಿಯರ್ ಆಗಿ ಗೊತ್ತಾಯಿತು ಅಂತ ತಿಳ್ಕೊಂಡಿದ್ದೀನಿ. ಏನಾದರೂ ಸಂಶಯವಿದ್ದರೆ ಕಾಮೆಂಟ್ನಲ್ಲಿ ಕೇಳಬಹುದು.